ನಮಸ್ಕಾರ ಎಲ್ಲರಿಗೂ. ಉಚ್ಚಂಗಿದುರ್ಗದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಉಚ್ಚಂಗಮ್ಮ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಶಾಸಕ ಬಿ ದೇವೇಂದ್ರಪ್ಪನವರು ಬೇವು ಬೆಲ್ಲ ವಿತರಿಸಿದರು. ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದಲ್ಲಿ ಜಗಳೂರು ಶಾಸಕ ಬಿ ದೇವೇಂದ್ರಪ್ಪನವರು ಬೇವು ಬೆಲ್ಲ ವಿತರಿಸಿ ಮಾತನಾಡಿ, ಪ್ರತಿ ವರ್ಷ ಸಂಪ್ರದಾಯದಂತೆ ಯುಗಾದಿಯ ಪಾಡ್ಯ ದಿನದಂದು ಬೇವು ಬೆಲ್ಲ ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತಾರೆ. ಶಕ್ತಿದೇವತೆ ಉಚ್ಚಂಗಮ್ಮನಿಗೆ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುತ್ತಿರುವುದರಿಂದ ಭಕ್ತಾದಿಗಳಿಗೆ ಈ ದೇವಿ ಇಷ್ಟಾರ್ಥಗಳನ್ನು ಪೂರೈಸಲಿ. ಮನುಷ್ಯ ಹುಟ್ಟುವುದು ಸಹಜ. ಸುಖ ದುಃಖ, ಹಗಲು ರಾತ್ರಿ, ನೋವು ನಲಿವು ಇವೆಲ್ಲವೂ ಒಂದೇ ನಾಣ್ಯದ ಎರಡು ಮುಖಗಳು. ಎಲ್ಲವನ್ನು ಸಮನಾಗಿ ಸ್ವೀಕರಿಸಬೇಕು. ಬೇವು ಬೆಲ್ಲವನ್ನು ಸಮನಾಗಿ ಸ್ವೀಕರಿಸಿ ದೇವರ ಮೇಲೆ ಭಾರವನ್ನಾಕಿ ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ, ಬೆಳೆ ಆಗಲಿ, ಈ ತಾಯಿ ಕರುಣಿಸಲಿ, ಸದ್ಭಕ್ತರಿಗೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹೇಳಿದರು. ನಾಲ್ಕು ದಿನಗಳ ಕಾಲ ನಡೆಯುವ ಈ ಜಾತ್ರೆಯಲ್ಲಿ ಪೊಲೀಸ್ ಇಲಾಖೆಯ ಐದು ಜನ ಸಿಪಿಐ, ಹನ್ನೊಂದು ಜನ ಪಿಎಸ್ಐ, ಹದಿನೇಳು ಜನ ಎಎಸ್ಐ, ನೂರಿಪ್ಪತ್ತೈದು ಜನ ಎಚ್ಸಿಪಿಸಿ, ಇಪ್ಪತ್ತೊಂಬತ್ತು ಜನ ಎಂಎಚ್ಸಿ ಎಂಪಿಸಿ, ಡಿಎ, ಎರಡು ಆರ್ಕೆಎಸ್ಆರ್ಪಿ ವಾಹನಗಳು, ಎಂಬತ್ನಾಲ್ಕು ಹೋಂಗಾರ್ಡ್, ಒಟ್ಟು ಇನ್ನೂರ ಎಪ್ಪತ್ತೊಂದು ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು ಹಾಗೂ ಆರೋಗ್ಯ ಇಲಾಖೆ, ಸಾರಿಗೆ ವ್ಯವಸ್ಥೆ ಹಾಗೂ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿತ್ತು. ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಜೆ ಪಾದಗಟ್ಟಿ ಹತ್ತಿರ ಓಕುಳಿ ಕಾರ್ಯಕ್ರಮ ಜರುಗಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಿ ಗಂಗಮ್ಮ ರಮೇಶ್ ಮಾತನಾಡಿ, ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಸ್ವಚ್ಛತೆ, ಕುಡಿಯುವ ನೀರಿನ ವ್ಯವಸ್ಥೆ, ಬ್ಲೀಚಿಂಗ್ ಪೌಡರ್ ಸಿಂಪಡಿಕೆ, ಚರಂಡಿ ಸ್ವಚ್ಛತೆ, ಬೀದಿ ದೀಪ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ಈ ದೇವಿಯ ಜಾತ್ರೆಗೆ ವಿವಿಧ ಜಿಲ್ಲೆಗಳಾದ ಹಾವೇರಿ, ದಾವಣಗೆರೆ, ವಿಜಯನಗರ, ಕೊಪ್ಪಳ, ಬಳ್ಳಾರಿ, ಚಿತ್ರದುರ್ಗದಿಂದ ಭಕ್ತರು ಆಗಮಿಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದ ಬಿ ಗಂಗಮ್ಮ ರಮೇಶ್, ಉಪಾಧ್ಯಕ್ಷ ಮಡ್ರಳ್ಳಿ ಕೆಂಚಪ್ಪ, ವಿಎಸ್ಎಸ್ಎನ್ ಅಧ್ಯಕ್ಷ ತಳವಾರ್ ಮಂಜಪ್ಪ, ಮುಖಂಡರಾದ ಶಿವಕುಮಾರಸ್ವಾಮಿ, ಮಹಾಂತೇಶ್ ನಾಯಕ್, ಎಚ್ ಸಿದ್ದಪ್ಪ, ಫಣಿಯಾಪುರದ ಲಿಂಗರಾಜ್, ಪಲ್ಲಾಗಟ್ಟಿ ಶೇಖರಪ್ಪ, ರಾಜಶೇಖರ್ ಗೌಡ್ರು, ಕೆಂಚಪ್ಪ ಎಂ ಕುಮಾರ್, ಕಾರ್ಯನಿರ್ವಹಣಾಧಿಕಾರಿ ಕೆ ಮಲ್ಲಪ್ಪ, ಪಿಎಸ್ಐಗಳಾದ K Rangayya, A Kiran Kumar, Nagaratna, P D O Parameshwarappa, Gangadhar, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗ, ಆರೋಗ್ಯ ಇಲಾಖೆಯವರು, ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು.
ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಏನು ನಮ್ಮ ಸಂಪ್ರದಾಯಂತೆ ಪ್ರತಿ ವರ್ಷ ಯುಗಾದಿಯಲ್ಲಿ ಈ ಪಾಡ್ಯದ ದಿನ ಇಂದು ವಿಶೇಷ ಕಾರ್ಯಕ್ರಮವನ್ನ ಮಾಡಿದಂಥವು. ಅದೇ ನಾಳೆ ಎಲ್ಲ ಭಕ್ತರಿರ್ತಾರೆ. ಇಲ್ಲಿ ಬಂದು ತಾಯಿಯ ದರ್ಶನ ಮತ್ತು ತಾಯಿಯ ಒಂದು ಅವ್ರಿಗೆ ಇಷ್ಟಾರ್ಥಗಳನ್ನ ಭಕ್ತಿ ರೂಪದಲ್ಲಿ, ಪೂಜೆ ರೂಪದಲ್ಲಿ ನೆರವೇರಿಸಿ ತಮ್ಮಗಳನ್ನ ತಾಯಿಯ ಸನ್ನಿಧಿಯಲ್ಲಿ ವಿನಕೊಂಡಾಗ ನಾವು ಕೆಟ್ಟ ಯಾರೋ ನಂಬಿದವರಿಗೆ ಸಕಲ ಇಷ್ಟಾರ್ಥಗಳನ್ನ ಕೊಡುವಂಥದ್ದು ತ- ಒಂದು ನಮ್ಮ ತಾಯಿಯಿಂದ ಪಡೆಯುವಂಥದ್ದು ನಮ್ಮ ಭಕ್ತರ ಸೌಭಾಗ್ಯ ನಿಟ್ಟಿನಲ್ಲಿ ಅಂತ ಒಂದು ಕಾರ್ಯಕ್ರಮ ಇವತ್ತು ನೆರವೇರಿದೆ. ಇಲ್ಲಿ ಸಂಬಂಧಪಟ್ಟ ಗ್ರಾಮಸ್ಥರು, ಮುಖಂಡರು ಎಲ್ಲ ನನ್ನ ಆ ಶಾಸಕನಾದ ನೀವು ಬಂದು ಈ ಸಂದ- ಸಂಜೆ ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಮತ್ತು ವಿಶೇಷ ಎಲ್ಲ ಕಾರ್ಯಕ್ರಮಗಳು ಇರೋದ್ರಿಂದ ನನ್ನ ಊರಿನಲ್ಲಿ ಇಂಥದೇ ಒಂದು ಕಾರ್ಯಕ್ರಮ ಇದೆ. ಹಾಗಾಗಿ ಎಲ್ಲ ಸಮಯಕ್ಕೆ ಸರಿಯಾಗಿ ಬರೋದ ಆಗದೇ ಇದ್ರೂ ಚಿಂತಿಲ್ಲ, ತಾಯಿಯ ಸನ್ನಿಧಿಗೆ ಬಂದು ನಾನು ತಾಯಿಯ ಭಕ್ತಿಗೆ, ಆ ಕೃಪೆಗೆ ಆಶೀರ್ವಾದನ ಪಡೆಯೋದಕ್ಕೆ ಸದ್ಭಕ್ತನಾಗಿ ನಾನು ಆಗಮಿಸ್ತೀನಿ. ಬಂದ್ಬಿಟ್ಟು ನಿಮ್ಮೆಲ್ಲರ ದರ್ಶನವನ್ನ ಮಾಡೋದ್ರ ಜೊತೆನೆ ಇವತ್ತೇನು ಯುಗಾದಿ ಅಂದ್ರೆ ನಮಗೆಲ್ಲರಿಗೂ ಗೊತ್ತಿದೆ, ಮನುಷ್ಯ ಹುಟ್ಟೋದು ಸುಖ ಮತ್ತು ದುಃಖ, ಹಗಲು ಮತ್ತು ರಾತ್ರಿ, ಕಷ್ಟ ದುಃಖ ನೋವು ನಲಿವು ಇವೆಲ್ಲವೂ ಒಂದು ನಾಣ್ಯದ ಎರಡು ಮುಖ. ಅದೇ ರೀತಿಯಾಗಿ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಇವತ್ತು ಬೇವು ಬೆಲ್ಲವನ್ನ ಸಮವಾಗಿ ತಗೋಬೇಕು. ಬದುಕೆ ಒಂದು ಬೇವು ಬೆಲ್ಲ ರೀತಿಯಲ್ಲಿರ್ತದೆ. ಹಾಗಾಗಿ ನಾವು ಯಾವುದೋ ಸುಖ ಬಂದಾಗ ಹಿಗ್ಗದಾಗ್ಲಿ, ಕಷ್ಟ ಬಂದಾಗ ಕುಗ್ಗದಾಗ್ಲಿ ಆಗ್ಬಾರ್ದು. ಎಲ್ಲ ಸಮಚಿತ್ತದಿಂದ ಸ್ವೀಕರಿಸಿದಾಗ ಮನುಷ್ಯನ ಬಾಳು ಬಂಗಾರ ಆಗ್ತದೆ ಅನ್ನೋಂಥದ್ದು ನಮ್ಮ ಪೂರ್ವಜರು ಏನು ಹೇಳ್ಕೊಟ್ಟಿದಾರೋ ಆ ನಿಟ್ಟಿನಲ್ಲಿ ಇವತ್ತು ಆ ಕಾರ್ಯಕ್ರಮ ಮಾಡಿ ಬೇವು ಬೆಲ್ಲವನ್ನ ಎಲ್ಲರಿಗೂ ವಿತರಣೆಯನ್ನು ಮಾಡಿ ನಾವು ಸಹ ಸ್ವೀಕರಿಸಿ ನಾವು ಯಾವುದೇ ಸಂದರ್ಭದಲ್ಲಿ ಎಂಥದೇ ವಿಚಾರಕ್ಕೆ ನಾವು ಕುಗ್ಗದೆ ದೇವ್ರ ಮೇಲೆ ಭಾರ ಹಾಕಿ ಹೋದ್ರೆ ನಮಗೆ ನಮ್ಮ ಗುರಿಯನ್ನು ನಾವು ಮುಟ್ತೀವಿ ಅನ್ನೋಂಥ ಹಿನ್ನೆಲೆಯಲ್ಲಿ ಈ ಬೇವು ಬೆಲ್ಲದ ಸಂಪ್ರದಾಯವನ್ನು ನಾವೆಲ್ಲ ಇವತ್ತು ಆಚರಿಸ್ಕೊಂಡು ಬಂದು ಈ ಸಂದರ್ಭದಲ್ಲಿ ನನಗೆ ಮಾತನಾಡಕ್ಕೆ ಅವಕಾಶ ಮಾಡ್ತದಕ್ಕೆ ನನ್ನ ವೈಯಕ್ತಿಕವಾಗಿ ನಾನು ಈ ಕ್ಷೇತ್ರದ ಜನರಿಗೆ, ನಾಡಿನ ಜನರಿಗೆ ಉತ್ತಮವಾದ ಮಳೆ ಬೆಳೆ ಬಂದು ತಾಯಿ ನಮಗೆಲ್ಲ ಭಾಗ್ಯಗಳನ್ನು ಕಳಿಸ್ಲಿ ಅನ್ನಂತ ಮಾತನ್ನ ನಾನು ಈ ಕ್ಷೇತ್ರದ ಶಾಸಕನಾಗಿ ಸದ್ಭಕ್ತರಿಗೆ ಎಲ್ಲರಿಗೂ ಒಳ್ಳೇದ ತಾಯಿ ದಯಪಾಲಿಸ್ಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.